ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆಹಣ್ಣಿನಿಂದ ಹೇಗೆ ದೋಸೆ ಮಾಡ್ಬೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಇದಕ್ಕೆ ಉದ್ದಿನ ಬೇಳೆ ಹಾಗೆ ಸೋಡಾ ಏನು ಬೇಡ. ಬಾಳೆಹಣ್ಣಿನಿಂದ ಈ ಥರ ದೋಸೆ ಮಾಡಿ ಸಖತ್ ಟೇಸ್ಟಿಯಾಗಿರುತ್ತೆ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಈ ಥರ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಬೋದು. ನಾನಿಲ್ಲಿ ಆರು ಕದೋಳಿ ಬಾಳೆಹಣ್ಣು ತಗೊಂಡಿದ್ದೇನೆ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆರು ಬಾಳೆಹಣ್ಣು ತಗೊಂಡಿದ್ದೇನೆ. ನೀವು ಯಾವ್ದು ತಗೊಳ್ಬೋದು. ಹಾಗೆ ಒಂದು ಕಪ್ನಷ್ಟು ತೆಂಗಿನ ತುರಿ, ಹಾಗೆ ಒಂದು ಸಣ್ಣ ಕಪ್ನಲ್ಲಿ ಅನ್ನ. ನಾವಿಲ್ಲಿ ಕಜೆ ಹಾಕಿದ್ದು ಅನ್ನ ತಗೊಂಡಿದ್ದೇವೆ. ನೀವು ಯಾವುದು ಯೂಸ್ ಮಾಡ್ತೀರಿ ಆ ಅನ್ನ ತಗೊಳ್ಳಿ. ಆಮೇಲೆ ನಾನಿಲ್ಲಿ ಎರಡು ಗ್ಲಾಸ್ನಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ, ವೈಟ್ ರೈಸ್. ಇದು ರೇಷನ್ನಲ್ಲಿ ಸಿಗುವ ವೈಟ್ ರೈಸ್. ಇದನ್ನು ಒಂದು ಎರಡು ಗಂಟೆ ನೆನೆಸಿಡಬೇಕು. ಚೆನ್ನಾಗಿ ತೊಳಿರಿ ಫಸ್ಟು. ಆಮೇಲೆ ಒಂದು ಎರಡು ಗಂಟೆಯಷ್ಟು ತನಕ ನೆನೆಸಿ ಇಡಬೇಕು. ಆಮೇಲೆ ಇದು ನೆನೆಸಿ ಆದಮೇಲೆ ನಾವಿದು ನೈಟ್ ಮಾಡಿದ್ದು, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿದ್ದು. ಹಾಗಾಗಿ ನೈಟ್ ಮಿಕ್ಸರ್ ಜಾರಿಗೆ ನೋಡಿ ನಾನು ಎರಡು ಬ್ಯಾಚಲ್ಲಿ ಗ್ರೈಂಡ್ ಮಾಡಿದ್ದೇನೆ. ಮೊದಲಿಗೆ ಅಕ್ಕಿ ಹಾಕಿ, ಆಮೇಲೆ ನಾಲ್ಕು banana ಹಾಕಿದ್ದೇನೆ, ಆಮೇಲೆ ತೆಂಗಿನ ತುರಿ, ಹಾಗೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ ನಾನು ತೋರಿಸ್ತಿದ್ದೀನಲ್ವಾ. ಗ್ರೈಂಡ್ ಆದಮೇಲೆ ಅದನ್ನು ಬೇರೆ ಪಾತ್ರೆಗೆ ಹಾಕಬೇಕು. ಆಮೇಲೆ ಉಳಿದ ಅಕ್ಕಿಯನ್ನು ಹಾಕಬೇಕು. ಎಷ್ಟು ಉಳಿದಿದೆ ಅಷ್ಟು ಹಾಕಬೇಕು. ಆಮೇಲೆ ಆಗ ನಾನು ನಾಲ್ಕು ಬಾಳೆಹಣ್ಣು ಹಾಕು ಹಾಕಿದ್ದೆ. ಈಗ ನಾನು ಎರಡು ಬಾಳೆಹಣ್ಣು ಹಾಕ್ತಾ ಇದ್ದೇನೆ. ಕಟ್ ಮಾಡಿ ಕೂಡ ಹಾಕ್ಬೋದು. ಆಗ ನಾನು ಇಡೀ ಬಾಳೆಹಣ್ಣು ಹಾಕಿದ್ದೇನೆ. ಆಮೇಲೆ ನಾನಲ್ಲಿ ತೆಂಗಿನ ತುರಿ ಹಾಕಿದ್ದೀನಿ, ಇಲ್ಲಿ ಅನ್ನ ಹಾಕ್ತಾ ಇದ್ದೀನಿ. ಆಮೇಲೆ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇದಕ್ಕೆ ಇಷ್ಟೇ ಇಂಗ್ರೀಡಿಯೆಂಟ್ಸ್: ಅಕ್ಕಿ, ಬಾಳೆಹಣ್ಣು, ತೆಂಗಿನ ತುರಿ, ಹಾಗೆ ಅನ್ನ. ನೋಡಿ ನಾನು ಅದೇ ಅದೇ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಎಲ್ಲ ಬ್ಯಾಟರ್ ಹಾಕಿದ ಆದಮೇಲೆ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ಹಾಕಬೇಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಉದ್ದಿನ ದೋಸೆಗೆ ಬ್ಯಾಟರ್ ರೆಡಿ ಮಾಡ್ತೇವಲ್ವ, ಹಾಗೆ ಇದ್ದರೆ ಸಾಕು. ತುಂಬ ದಪ್ಪ ಕೂಡ ಬೇಡ, ತೆಳು ಕೂಡ ಬೇಡ. ಸ್ವಲ್ಪ ದಪ್ಪ ಅಂತ ಫೀಲ್ ಆದರೆ ಸ್ವಲ್ಪ ನೀರು ಆ್ಯಡ್ ಮಾಡಬೇಕು. ತುಂಬ ದಪ್ಪ ಕೂಡ ಆಗಬಾರ್ದು, ತುಂಬ ತೆಳು ಕೂಡ ಆಗಬಾರ್ದು. ತೋರಿಸ್ತಾ ಇದ್ದೀನಿ ಅಲ್ವಾ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ನಾವಿದು ರಾತ್ರಿ ಮಾಡಿದ್ದು, ಹಾಗಾಗಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡಿರೋದ್ರಿಂದ ಏಳರಿಂದ ಎಂಟು ಗಂಟೆ ತನಕ ಫರ್ಮೆಂಟೇಷನ್ ಮಾಡಬೇಕಾಗತ್ತೆ. ಅಂದರೆ ಏಳರಿಂದ ಎಂಟು ಗಂಟೆ ತನಕ ಮುಚ್ಚಿಡಬೇಕು. ಆಮೇಲೆ ನಾವು ದೋಸೆ ಹಾಕಬೇಕು. ಫ್ರಿಜ್ಜಲ್ಲೆಲ್ಲ ಇಡ್ಲಿಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ರೂಮ್ ಟೆಂಪರೇಚರಲ್ಲಿ ಈ ಥರ ಮಿಕ್ಸ್ ಮಾಡಿ ಒಂದು ಮುಚ್ಚಳವನ್ನು ಮುಚ್ಚಿ ಇಡಬೇಕು. ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನೀವು ಬ್ಯಾಟರ್ ನೋಡ್ಬೋದು. ನೋಡಿ, ಈ ಥರ ದಪ್ಪ ಆಗತ್ತೆ. ನಾನು ತೋರಿಸ್ತಾ ಇದ್ದೀನಿ ಅಲ್ವಾ. ನೋಡಿ, ನಾನು ಇದಕ್ಕೆ ಯಾವುದೇ ಉದ್ದಿನ ಬೇಳೆ ಕೂಡ ಹಾಕಿಲ್ಲ, ಸೋಡಾನೂ ಹಾಕಿಲ್ಲ. ನ್ಯಾಚುರಲ್ ಆಗಿ ಇದು.
ಉಪ್ಪು ನಾವು ನಿನ್ನೆ ಹಾಕಿಲ್ಲ, ನಾವು ಬೆಳಿಗ್ಗೆ ದೋಸೆ ಮಾಡುವಾಗಲೇ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನಲ್ಲಿ ಮುಕ್ಕಾಲು ಸ್ಪೂನಷ್ಟು ನಾನು ಉಪ್ಪು ಹಾಕಿದ್ದೇನೆ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಸ್ವಲ್ಪ ಕಮ್ಮಿ ಇದ್ದರೆ ಸ್ವಲ್ಪ ಆ್ಯಡ್ ಮಾಡ್ಬೋದು. ಉಪ್ಪು ನೋಡಿ ಹಾಕಿ ಆಯಿತಾ. ಆಮೇಲೆ ದೋಸೆ ಕಾವಲಿಯಲ್ಲಿ ಚೆನ್ನಾಗಿ ಬಿಸಿ ಆದಮೇಲೆ ಈ ಥರ ಎಣ್ಣೆಯನ್ನು ಸವರಬೇಕು. ದೋಸೆ ಹಾಕುವಾಗ ಹೈ ಫ್ಲೇಮಲ್ಲಿ ಇರಬೇಕು, ಕಾವಲಿ ಒಳ್ಳೆ ಬಿಸಿಯಾಗಿರಬೇಕು. ತೋರಿಸ್ತಾ ಇದ್ದೇನೆ ನೋಡಿ ಹೇಗೆ ಬರ್ತದೆ ಅಂತ ದೋಸೆ. ನೋಡಿ ಈ ಥರ ಹೋಲ್ಸ್ ಬೀಳತ್ತೆ, ಕೂಡ ಹಾಗೆ ಇರುತ್ತೆ. ಯಾಕಂದರೆ ನಾವು ಬಾಳೆಹಣ್ಣು ಹಾಕಿರುತ್ತೇವಲ್ವ, ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ಆ್ಯಡ್ ಮಾಡ್ಬೋದು, ಟೇಸ್ಟ್ ಒಳ್ಳೇದು ಬರುತ್ತೆ. ನಾನಿಲ್ಲಿ ಕದೋಳಿ ಬಾಳೆಹಣ್ಣು ಯೂಸ್ ಮಾಡಿದ್ದು, ನೀವು ಬೇರೆ ಬಾಳೆಹಣ್ಣು ಕೂಡ ಯೂಸ್ ಮಾಡ್ಬೋದು. ಮುಚ್ಚಳ ಮುಚ್ಚುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮುಚ್ಚಬೇಕು. ಸ್ವಲ್ಪ ಹೊತ್ತಾದಮೇಲೆ ಈ ಥರ ನಾವು ತೆಗಿಬೇಕು. ಫ್ಲಿಪ್ ಮಾಡಬೇಕು ಅಂತ ಇಲ್ಲ, ಅಂದರೆ ಇನ್ನೊಂದು ಸೈಡ್ ಹಾಕಬೇಕು ಅಂತ ಇಲ್ಲ. ನಿಮಗೆ ಬೇಕಿದ್ದರೆ ಹಾಕ್ಬೋದು, ಬಟ್ ಹಾಕಬೇಕು ಅಂತ ಇಲ್ಲ. ನೋಡಿ ಈ ಥರ ಬೇಗನೆ ಏಳತ್ತೆ. ನಾವಿಲ್ಲಿ ಕೊಕೊನಟ್ ಆಯಿಲ್ ಯೂಸ್ ಮಾಡೋದು ಕಾವಲಿಗೆ. ನೆಕ್ಸ್ಟ್ ದೋಸೆ ಹಾಕುವಾಗ ಹೈ ಫ್ಲೇಮಲ್ಲಿ ಇಟ್ಟು ದೋಸೆ ಹಾಕಬೇಕು. ನೋಡ್ಬೋದು ನಾನಿಲ್ಲಿ ಎರಡು ಮೂರು ಸಲ ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ಮುಚ್ಚಳ ಮುಚ್ಚುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು, ಹಾಗೆ ನೆಕ್ಸ್ಟ್ ದೋಸೆ ಹಾಕುವಾಗ ಹೈ ಫ್ಲೇಮಲ್ಲಿ ಇಟ್ಟರೆ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಬಾಳೆಹಣ್ಣಿನಲ್ಲಿ ಈ ಥರ ದೋಸೆ ಮಾಡಿದರೆ ಹೇಗೆ ಆಗತ್ತೆ ಅಂತ. ಸಖತ್ ಟೇಸ್ಟ್ ಕೂಡ ಆಗಿರುತ್ತೆ. ಇದಕ್ಕೆ ಕೆಂಪು ಉದ್ದ ಮೆಣಸಿನ ಚಟ್ನಿ ಮಾಡಿದರೆ ಟೇಸ್ಟ್ ಆಗಿರುತ್ತೆ. ಯಾವುದೇ ಉದ್ದಿನ ಬೇಳೆ ಕೂಡ ಬೇಡ, ಹಾಗೆ ಸೋಡಾ ಏನೂ ಬೇಡ. ನಾವು ಏನೂ ಹಾಕದೆ ಈ ಥರ ನ್ಯಾಚುರಲಾಗಿ ದೋಸೆ ಮಾಡ್ಬೋದು. ನೋಡಿ ಎಷ್ಟು ಸಾಫ್ಟ್ ಆಗತ್ತೆ ಅಂತ, ಗಟ್ಟಿ ಕೂಡ ಆಗಲ್ಲ, ಸಾಫ್ಟ್ ಆಗತ್ತೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸದಾಗಿ ಚಾನಲ್ ನೋಡಿರೋದಾದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, keep watching.